ಯಾರ್ಯಾರೆಲ್ಲ ಏರ್ಟೆಲ್ ಸಿಮ್ಮನ್ನು ಬಳಸ್ತಾ ಇದ್ದೀರಾ, ಎಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಅದು ಏನು ಅಂತ ಅಂದರೆ, ಏರ್ಟೆಲ್ ಟೆಲಿಕಾಂ ಕಂಪ್ನಿಯವರು ಹೊಸ ಮೂರು ರೀಚಾರ್ಜ್ ಪ್ಲಾನ್ಗಳನ್ನು ಬಿಡುಗಡೆ ಮಾಡಿರುವಂಥದ್ದು, ಅದು ಕೂಡ ಅತಿ ಕಡಿಮೆ ಬೆಲೆಯೊಳಗಡೆ. ನಿಜಕ್ಕೂ ನೀವು ನಂಬೋದೇ ಇಲ್ಲ, ಅಷ್ಟು ಕಡಿಮೆ ಬೆಲೆಯೊಳಗಡೆ ರೀಚಾರ್ಜ್ ಪ್ಲಾನ್ಗಳನ್ನು ತಂದಿರುವಂಥದ್ದು ಹೊಸದಾಗಿ. ಮತ್ತು ಇನ್ನೊಂದು ಸಿಹಿ ಸುದ್ದಿ ಏನು ಅಂತ ಅಂದರೆ, ಇವಾಗ ಹಾಟ್ ಸ್ಟಾರ್ ಅನ್ನುವಂಥದ್ದು ನಾವು ಸಬ್ಸ್ಕ್ರಿಪ್ಷನ್ಸ್ ತಗೊಬೇಕು ಅಲ್ವಾ? ಇವಾಗ ಜಿಯೋ ಹಾಟ್ ಸ್ಟಾರ್ ಆಗಿದೆ. ಅದನ್ನು ನಾವು ಕ್ರಿಕೆಟ್ ಮ್ಯಾಚ್ಗಳನ್ನು, ಮೂವೀಸನ್ನು ನೋಡೋದಕ್ಕೆಲ್ಲ ಕೂಡ ಬಳಸ್ಕೊಳ್ಬೋದು. ಇವಾಗಂತೂ ಅದಕ್ಕೂ ಕೂಡ ರೀಚಾರ್ಜ್ ಮಾಡಿಸ್ಕೊಳ್ಬೇಕು, ಫ್ರೀಯಾಗಂತೂ ನೋಡೋದಕ್ಕೆ ಆಗೋದಿಲ್ಲ. ಆದರೆ ಇವಾಗ ಅದು ಕೂಡ ದುಬಾರಿ ಆಗಿರೋದ್ರಿಂದ ನೋಡಿ ಸ್ನೇಹಿತರೆ, ನೀವು ಈ ಏರ್ಟೆಲ್ ರೀಚಾರ್ಜ್ ಪ್ಲಾನ್ಗಳು ಏನಿದಾವೆ ಅಲ್ವಾ, ಇದರಲ್ಲಿ ಯಾವುದನ್ನಾದರೂ ನೀವು ರೀಚಾರ್ಜ್ ಮಾಡಿಸಿದ್ದೀರಾ ಅಂತ ಅಂದರೆ ನಿಮಗೆ ಅನ್ಲಿಮಿಟೆಡ್ ಕಾಲ್ಸ್ ಆಗಿರ್ಬೋದು, ಡೇಟಾ ಆಗಿರ್ಬೋದು, SMS ಇವೆಲ್ಲ ಸಿಗೋದ್ರ ಜೊತೆಗೆ ಜಿಯೋ ಹಾಟ್ಸ್ಟಾರ್ ಕೂಡ ಫ್ರೀಯಾಗಿ ಬಳಸ್ಕೊಳ್ಬಹುದು. ಇದು ನಿಜಕ್ಕೂ ಕೂಡ ಸಿಹಿ ಸುದ್ದಿ ಅಂತಾನೆ ಹೇಳ್ತೇನೆ. ಎಲ್ಲ ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ಕೊಡ್ತೇನೆ, ಎಷ್ಟೆಷ್ಟು ಪ್ರೈಸ್ ಇದೆ ಎಲ್ಲದ್ರದ್ದು ಕೂಡ ಅಂತ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ. ತಡ ಮಾಡ್ದಲೇ ನಾನಿನ್ನ ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡ್ತೇನೆ ಸ್ನೇಹಿತರೆ. ಭಾರತದಲ್ಲೇ ಪ್ರಮುಖ ಟೆಲಿಕಾಂ ಕಂಪನಿಗಳಲ್ಲಿ ಒಂದಾಗಿರುವಂತಹ ಈ ಒಂದು ಏರ್ಟೆಲ್ ಟೆಲಿಕಾಂ ಕಂಪನಿ ಏನಿದೆ, ಅದನ್ನು 38 ಕೋಟಿ ಜನಕ್ಕಿಂತ ಕೂಡ ಜಾಸ್ತಿ ಗ್ರಾಹಕರು ಇದನ್ನು ಬಳಸ್ತಾ ಇರುವಂಥದ್ದು ಏರ್ಟೆಲ್ ಸಿಮ್ ಕಾರ್ಡ್ಗಳನ್ನು. ಹಾಗಾಗಿ ಹೊಸ ರೀಚಾರ್ಜ್ ಪ್ಲಾನ್ಗಳು ಬಂದಿರುವಂಥದ್ದು ಒಂದೊಂದೇ ನೋಡೋಣ ಬನ್ನಿ. ಮೊದಲನೆಯದಾಗಿ 398 ರೂಪಾಯಿಯ ಒಂದು ರೀಚಾರ್ಜ್ ಪ್ಲಾನ್. ನಿಜಕ್ಕೂ ತುಂಬ ಕಡಿಮೆ ಬೆಲೆಯೊಳಗಡೆ ಎಷ್ಟೊಂದು ಎಲ್ಲ ಉಪಯೋಗಗಳಿದ್ದಾವೆ ನೋಡೋಣ ಬನ್ನಿ. ಸೊ ಇದರಲ್ಲಿ 28 ದಿನಗಳ ವ್ಯಾಲಿಡಿಟಿ ಇರುತ್ತೆ. 28 ದಿನಗಳ ಕಾಲ ಪ್ರತಿದಿನ 2 GB data ಸಿಗುತ್ತೆ. ಅಂತಂದರೆ 56 GB ಒಟ್ಟು ಡೇಟಾ ಅನ್ನುವಂಥದ್ದು ಸಿಗುವಂಥದ್ದು. ನೀವು ಎಷ್ಟು ಬೇಕಾಗಿದ್ರೂ ಕಾಲಲ್ಲಿ ಮಾತನಾಡಬಹುದು. ಅದೇ ರೀತಿಯಾಗಿ ದಿನಕ್ಕೆ 100 SMSಗಳು ಸಿಗ್ತಾ ಇರುವಂಥದ್ದು. ಮತ್ತು ಗುಡ್ ನ್ಯೂಸ್ ಅಂತ ಅಂದರೆ 28 ದಿನಗಳ ಕಾಲ ನೀವು ಉಚಿತವಾಗಿ ಜಿಯೋ ಹಾಟ್ಸ್ಟಾರನ್ನು ಕೂಡ ಬಳಸ್ಕೊಳ್ಬಹುದು. ನೆಕ್ಸ್ಟ್ ರೀಚಾರ್ಜ್ ಪ್ಲಾನ್ ಯಾವುದು ಅಂತಂದರೆ 1029 ರೂಪಾಯಿ. ಇದು 28 ದಿನಗಳದ್ದು ಅಲ್ಲ, 84 ದಿನಗಳ ವ್ಯಾಲಿಡಿಟಿಯನ್ನು ಹೊಂದಿರುವಂತಹ ರೀಚಾರ್ಜ್ ಪ್ಲಾನ್ ಆಗಿರುತ್ತೆ. ನೀವು ಅನ್ಲಿಮಿಟೆಡ್ ಕರೆಗಳನ್ನು ಮಾಡಬಹುದು. ಪ್ರತಿದಿನ ಕೂಡ 2 GB high speed data ಇರುತ್ತೆ ಮತ್ತು ದಿನಕ್ಕೆ 100 SMS ಸಿಗುತ್ತೆ. 84 ದಿನಗಳ ಕಾಲ ಕೂಡ ನೀವು ಏನು ಮಾಡಬಹುದು, ಫ್ರೀಯಾಗಿ ಜಿಯೋ ಹಾಟ್ಸ್ಟಾರನ್ನು ಬಳಸ್ಕೊಳ್ಬಹುದು.
ನೆಕ್ಸ್ಟ್ ರೀಚಾರ್ಜ್ ಪ್ಲಾನ್ ಯಾವುದು ಅಂತಂದರೆ 3999 ರೂಪಾಯಿಯ ರೀಚಾರ್ಜ್ ಪ್ಲಾನ್. ಇದು 84 ದಿನ ಅಂತಂದರೆ 3 ತಿಂಗಳ ರೀಚಾರ್ಜ್ ಪ್ಲಾನ್ ಅಲ್ಲ, ವರ್ಷ ಪೂರ್ತಿಯ ರೀಚಾರ್ಜ್ ಪ್ಲಾನ್. ಇದರೊಳಗಡೆ ನಿಮಗೆ ಪ್ರತಿದಿನ 2 GB ಅಲ್ಲ, 2.5 GB high speed data ಸಿಗುತ್ತೆ, ಮತ್ತು ಅನ್ಲಿಮಿಟೆಡ್ ಕಾಲ್ಸ್ ಇರುತ್ತೆ, ಪ್ರತಿದಿನ 100 SMS ಸಿಗುತ್ತೆ. ಅದೇ ರೀತಿಯಾಗಿ ವರ್ಷ ಪೂರ್ತಿ ನೀವು ಜಿಯೋ ಹಾಟ್ಸ್ಟಾರನ್ನು ಬಳಸ್ಕೊಳ್ಬಹುದು. ಇನ್ನು ಹಾಟ್ ಸ್ಟಾರ್ ಅಂತ ಹೇಳ್ತೀರಿ ಅಂತ ಅಂದರೆ ಅದರಲ್ಲೆಲ್ಲ ಕೂಡ ನೋಡ್ಬೋದು, ಸಿನಿಮಾಗಳನ್ನು ನೋಡ್ಬೋದು, ರಿಯಾಲಿಟಿ ಶೋಸ್ನ ನೋಡ್ಬೋದು, ಸೀರಿಯಲ್, ವೆಬ್ ಸೀರೀಸ್ನ ನೋಡ್ಬೋದು, IPL cricket matches ಎಲ್ಲ ಕೂಡ ನೋಡಬಹುದು. ಹಾಗಾಗಿ ನೀವು ಅದನ್ನು ಸಪ್ರೇಟಾಗಿ ಹಾಟ್ ಸ್ಟಾರ್ದು ಸಬ್ಸ್ಕ್ರಿಪ್ಷನ್ಸ್ ತೊಗೊಬೇಕು ಅಂತಂದರೆ ತುಂಬಾ ದುಬಾರಿ ಅಂತ ಹೇಳ್ಬೋದು. ಆದರೆ ನೋಡಿ, ಇವಾಗ ನೀವು ಈ ಒಂದು ಸಿಮ್ ಕಂಪನಿಗಳೇನಿರ್ತವೆ ಅಲ್ವಾ, ಅವುಗಳದ್ದು ರೀಚಾರ್ಜ್ ಮಾಡಿಸ್ಕೊಂಡು ನೀವು ತಗೊಂಡ್ರೆ ಫ್ರೀಯಾಗಿ ಕೂಡ ಅದನ್ನು ಬಳಸ್ಕೊಳ್ಬೋದು. ಈ ಒಂದು ಸದುಪಯೋಗನ ನೀವು ಕೂಡ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇರ್ತೀನಿ. ಮತ್ತೆ ಸಿಗೋಣ ಒಂದು ಉಪಯುಕ್ತ ವಿಡಿಯೋದೊಳಗಡೆ. ಅಲ್ಲಿವರೆಗೂ ಕೂಡ take care. Thank you for watching.